ದಾಳಿಂಬೆ ಕೃಷಿಯಲ್ಲಿ ಮೊದಲನೇ ಬೆಳೆಯನ್ನು ತೆಗೆಯುವಾಗ ಗಿಡಗಳು ಇನ್ನೂ ಚಿಕ್ಕದಾಗಿ ಮತ್ತು ದುರ್ಬಲವಾಗಿರುತ್ತವೆ. ಈ ಸಮಯದಲ್ಲಿ ಗಿಡದಲ್ಲಿ ಬರುವ ಹಣ್ಣುಗಳ ತೂಕವನ್ನು ಅವು ತಡೆದುಕೊಳ್ಳಲು ಸಾಧ್ಯವಾಗದೆ ಟೊಂಗೆಗಳು ಬಾಗುವುದು ಅಥವಾ ಮುರಿಯುವುದು ಸಾಮಾನ್ಯ. ಆದ್ದರಿಂದ ಗಿಡಗಳನ್ನು ವ್ಯವಸ್ಥಿತವಾಗಿ ಎತ್ತಿ ಕಟ್ಟುವುದು ಬಹಳ ಮುಖ್ಯ. ಈ ಕುರಿತು ವಿವರವಾದ ಮಾಹಿತಿ ಇಲ್ಲಿದೆ. ಗಿಡಗಳನ್ನು ಎತ್ತಿ ಕಟ್ಟುವ ವಿಧಾನಗಳು. ಕಂಬಗಳನ್ನು ನೆಡುವುದು. ಪ್ರತಿ ಗಿಡದ ಬಳಿ ಒಂದು ಬಲವಾದ ಕಂಬವನ್ನು ನೆಡಬೇಕು. ಕಂಬವು ಗಿಡದ ಎತ್ತರಕ್ಕಿಂತ ಸ್ವಲ್ಪ ಹೆಚ್ಚಿರಬೇಕು. ಕಂಬವನ್ನು ನೆಲದಲ್ಲಿ ಭದ್ರವಾಗಿ ನೆಡಬೇಕು ತಾಕಿ ಅದು ಹಣ್ಣುಗಳ ಭಾರಕ್ಕೆ ಬಾಗದಂತೆ ಇರಲಿ. ಗಿಡದ ಮುಖ್ಯ ಕಾಂಡವನ್ನು ಮತ್ತು ಹಣ್ಣು ಬಿಟ್ಟಿರುವ ಟೊಂಗೆಗಳನ್ನು ಹಗ್ಗ ಅಥವಾ ಬಳ್ಳಿಯ ಸಹಾಯದಿಂದ ಕಂಬಕ್ಕೆ ಸಡಿಲವಾಗಿ ಕಟ್ಟಬೇಕು. ಕಟ್ಟುವಾಗ ಗಿಡದ ಕಾಂಡ ಅಥವಾ ಟೊಂಗೆಗಳಿಗೆ ಹಾನಿಯಾಗದಂತೆ ಎಚ್ಚರಿಕೆ ವಹಿಸಬೇಕು. ಕಟ್ಟುವಿಕೆಯನ್ನು ತುಂಬಾ ಬಿಗಿಯಾಗಿ ಮಾಡಬಾರದು, ಏಕೆಂದರೆ ಗಿಡದ ಬೆಳವಣಿಗೆಗೆ ಸ್ಥಳಾವಕಾಶವಿರಬೇಕು. ತಂತಿ ಬೇಲಿ, ಟ್ರೆಲಸಂಗ್. ದೊಡ್ಡ ಪ್ರಮಾಣದ ಕೃಷಿಯಲ್ಲಿ ಈ ವಿಧಾನವು ಹೆಚ್ಚು ಉಪಯುಕ್ತ. ನೆಲದಲ್ಲಿ ನಿರ್ದಿಷ್ಟ ಅಂತರದಲ್ಲಿ ಬಲವಾದ ಕಂಬಗಳನ್ನು ನೆಟ್ಟು, ಅವುಗಳ ನಡುವೆ ಅಡ್ಡಲಾಗಿ ತಂತಿಗಳನ್ನು ಎಳೆಯಬೇಕು. ಗಿಡದ ಟೊಂಗೆಗಳನ್ನು ಈ ತಂತಿಗಳಿಗೆ ಕಟ್ಟುವುದರಿಂದ ಅವುಗಳಿಗೆ ಆಧಾರ ಸಿಗುತ್ತದೆ ಮತ್ತು ಹಣ್ಣುಗಳ ಭಾರವನ್ನು ಸಮವಾಗಿ ಹಂಚಲು ಸಹಾಯವಾಗುತ್ತದೆ. ಹಲವಾರು ಹಂತಗಳಲ್ಲಿ ತಂತಿಗಳನ್ನು ಅಳವಡಿಸುವುದರಿಂದ ಗಿಡದ ಬೆಳವಣಿಗೆಗೆ ಅನುಗುಣವಾಗಿ ಟೊಂಗೆಗಳನ್ನು ಕಟ್ಟಬಹುದು. ಕವಲು ಟೊಂಗೆಗಳಿಗೆ ಆಧಾರ, ಬ್ರಾಂಚ್ ಸಪೋರ್ಟ್. ಕೆಲವೊಮ್ಮೆ ಕೇವಲ ಹಣ್ಣು ಬಿಟ್ಟಿರುವ ನಿರ್ದಿಷ್ಟ ಟೊಂಗೆಗಳು ಮಾತ್ರ ಹೆಚ್ಚು ಭಾರವನ್ನು ಹೊಂದಿರುತ್ತವೆ. ಅಂತಹ ಟೊಂಗೆಗಳಿಗೆ ಸಣ್ಣ ಕಂಬಗಳು ಅಥವಾ ವಾಯ್ ಆಕಾರದ ಆಧಾರಗಳನ್ನು ನೀಡಬಹುದು. ಈ ಆಧಾರಗಳನ್ನು ಟೊಂಗೆಯ ಕೆಳಗೆ ಇಟ್ಟು ಅವು ಬಾಗದಂತೆ ನೋಡಿಕೊಳ್ಳಬಹುದು. ಗಿಡಗಳನ್ನು ಕಟ್ಟುವಾಗ ಗಮನಿಸಬೇಕಾದ ಅಂಶಗಳು. ಸಮಯ. ಗಿಡಗಳು ಚಿಕ್ಕದಿದ್ದಾಗಲೇ ಮತ್ತು ಮೊದಲ ಹಣ್ಣುಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದಾಗಲೇ ಕಟ್ಟುವ ಪ್ರಕ್ರಿಯೆಯನ್ನು ಆರಂಭಿಸುವುದು ಉತ್ತಮ. ಬಳಸುವ ವಸ್ತುಗಳು. ಗಿಡಗಳನ್ನು ಕಟ್ಟಲು ಬಳಸುವ ಹಗ್ಗ ಅಥವಾ ಬಳ್ಳಿಯು ಗಟ್ಟಿಯಾಗಿರಬೇಕು ಮತ್ತು ಗಿಡದ ಕಾಂಡಕ್ಕೆ ಹಾನಿ ಮಾಡದಂತಹ ಮೃದುವಾದ ವಸ್ತುಗಳಿಂದ ಮಾಡಿರಬೇಕು. ಸೆಣಬಿನ ಹಗ್ಗ ಅಥವಾ ಅಗಲವಾದ ಪ್ಲಾಸ್ಟಿಕ್ ರಿಬ್ಬನ್ಗಳನ್ನು ಬಳಸಬಹುದು. ಕಟ್ಟುವ ರೀತಿ. ಗಿಡದ ಕಾಂಡ ಮತ್ತು ಟೊಂಗೆಗಳನ್ನು ತುಂಬಾ ಬಿಗಿಯಾಗಿ ಕಟ್ಟಬಾರದು. ಸ್ವಲ್ಪ ಸಡಿಲವಾಗಿ ಕಟ್ಟುವುದರಿಂದ ಗಿಡದ ಬೆಳವಣಿಗೆಗೆ ಅಡ್ಡಿಯಾಗುವುದಿಲ್ಲ. ನಿಯಮಿತ ತಪಾಸಣೆ. ಕಟ್ಟಿರುವ ಹಗ್ಗ ಅಥವಾ ಬಳ್ಳಿ ಸಡಿಲವಾಗಿದೆಯೇ ಅಥವಾ ಗಿಡಕ್ಕೆ ಹಾನಿ ಮಾಡುತ್ತಿದೆಯೇ ಎಂದು ನಿಯಮಿತವಾಗಿ ಪರಿಶೀಲಿಸಬೇಕು. ಅಗತ್ಯವಿದ್ದಲ್ಲಿ ಅವುಗಳನ್ನು ಸರಿಪಡಿಸಬೇಕು. ಕಂಬದ ಆಯ್ಕೆ. ಕಂಬಗಳು ಬಲವಾದ ಮರ ಅಥವಾ ಲೋಹದಿಂದ ಮಾಡಿರಬೇಕು ಮತ್ತು ಹವಾಮಾನ ವೈಪರೀತ್ಯಗಳನ್ನು ತಡೆದುಕೊಳ್ಳುವಂತಿರಬೇಕು. ಗಿಡಗಳನ್ನು ಎತ್ತಿ ಕಟ್ಟುವುದರ ಪ್ರಯೋಜನಗಳು. ಹಣ್ಣುಗಳ ಭಾರದಿಂದ ಟೊಂಗೆಗಳು ಮುರಿಯುವುದನ್ನು ತಡೆಯಬಹುದು. ಗಿಡಗಳು ನೇರವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಸೂರ್ಯನ ಬೆಳಕು ಎಲ್ಲಾ ಭಾಗಗಳಿಗೂ ಸಮವಾಗಿ ತಲುಪಲು ಅನುಕೂಲವಾಗುತ್ತದೆ. ಕೀಟ ಮತ್ತು ರೋಗಗಳ ನಿರ್ವಹಣೆ ಸುಲಭವಾಗುತ್ತದೆ. ಹಣ್ಣುಗಳನ್ನು ಕೊಯ್ಲು ಮಾಡಲು ಅನುಕೂಲವಾಗುತ್ತದೆ. ಮೊದಲ ಬೆಳೆಯಲ್ಲಿ ಗಿಡಗಳನ್ನು ಎತ್ತಿ ಕಟ್ಟುವುದು ಮುಂದಿನ ಬೆಳವಣಿಗೆಗೆ ಮತ್ತು ಉತ್ತಮ ಇಳುವರಿಗೆ ಅಡಿಪಾಯ ಹಾಕುತ್ತದೆ.
ಆದ್ದರಿಂದ ಈ ಪ್ರಕ್ರಿಯೆಯನ್ನು ಬಹಳ ಕಾಳಜಿಯಿಂದ ನಿರ್ವಹಿಸುವುದು ಮುಖ್ಯ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸ್ಥಳೀಯ ದಾಳಿಂಬೆ ಬೆಳೆಗಾರರ ಸಲಹೆಯನ್ನು ಪಡೆದುಕೊಳ್ಳಿ. ಅಥವಾ ಕೃಷಿ ತಜ್ಞರ ಸಲಹೆಯನ್ನು ಪಡೆದುಕೊಳ್ಳಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಿಮ್ಮ ಕೃಷಿಯು ಸುಗಮವಾಗಿ ಸಾಗಲಿ.